ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇದ್ದರೆ ಅಥವಾ ನೀವು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಕೆಲಸದಲ್ಲಿ ಏನಾದರೂ ಅಡೆತಡೆಗಳು ಬರ್ತಾ ಇದ್ದರೆ, ನಿಮ್ಮ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತೋಗ್ತಾ ಇದ್ದರೆ, ತುಂಬಾ ದೃಷ್ಟಿದೋಷ ಆಗ್ತಾ ಇದ್ದರೆ, ತುಂಬಾ ಆರೋಗ್ಯ ಸಮಸ್ಯೆ ಇದ್ದರೆ, ಹಣಕಾಸಿನ ಸಮಸ್ಯೆ, ವಿಪರೀತ ಸಾಲ ಇದೆ ಅಂತಂದರೆ, ವಾಮಾಚಾರ ಈ ಥರದ್ದೆಲ್ಲ ಆಗಿರ್ಬೋದು ಅಂತ ಏನಾದರೂ ನಿಮ್ಗೆ ಅನ್ನಿಸ್ತಾ ಇದ್ದರೆ, ಈ ಥರ ಎಲ್ಲ ಸಮಸ್ಯೆಗೆ ನಿವಾರಣೆ ಆಗಬೇಕು ಅಂದರೆ ಈ ಒಂದು ಪರಿಹಾರ. ಇನ್ನು ಎಷ್ಟೋ ವರ್ಷಗಳಿಂದ ಕೋರ್ಟ್ನಲ್ಲಿ ಕೇಸ್ಗಳು ನಡೀತಾ ಇದ್ದರೆ, ಅಂದರೆ ಕೋರ್ಟ್ ಕೇಸ್ಗೆ ತಿರುಗ್ತಾ ಇದ್ದರೆ, ಸಮಸ್ಯೆ ಇದ್ದರೆ ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಹಾಗಾದರೆ ಆ ಒಂದು ಪರಿಹಾರಗಳನ್ನು ನಾವು ಯಾವ ರೀತಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಇದೆಲ್ಲನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಅಷ್ಟಮಿ ಇರುತ್ತೆ. ಅಮಾವಾಸ್ಯೆ ಆದಮೇಲೆ ಬರುವಂಥ ಅಷ್ಟಮಿನ ದುರ್ಗಾಷ್ಟಮಿ ಅಂತ ಆಚರಣೆ ಮಾಡಲಾಗುತ್ತೆ. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿನ ಕಾಲಾಷ್ಟಮಿ ಅಂತ ಕರಿತೀವಿ. ಈ ದಿನದ ಸರಳವಾದ ಪೂಜೆ ವಿಧಾನ, ಹಾಗೆ ಯಾವ್ಯಾವ ರೀತಿ ದೀಪಾರಾಧನೆ ಮಾಡ್ಕೋಬೇಕು, ಹಾಗೆ ಅಷ್ಟಮಿ ಪೂಜೆಯ ಮಹತ್ವ, ಇದೆಲ್ಲ ಕೂಡ ಈ ದಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಕಾಲಭೈರವೇಶ್ವರಿಗೆ ದೀಪಾರಾಧನೆ ಮಾಡೋದು, ಕಾಲಾಷ್ಟಕಂನ ಪಠನೆ ಮಾಡೋದು, ಕಾಲಭೈರವನ ಪೂಜೆ ಮಾಡೋದು ಇದೆಲ್ಲ ಮಾಡ್ತಾ ಇರ್ತೀರಾ. ಈ ಅಷ್ಟಮಿ ಪೂಜೆ ಅಂದರೆ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳನ್ನು ತಂದುಕೊಡುತ್ತೆ. ಅದಕ್ಕೋಸ್ಕರ ಸರಳವಾಗಿ ಅಷ್ಟಮಿ ಪೂಜೆ ಯಾವ ರೀತಿ ಮಾಡೋದು, ಇನ್ನು ದೇವಸ್ಥಾನದಲ್ಲಿ ಮಾಡುವಂಥವ್ರು ಈ ದಿನ ಯಾವ ದೀಪಾರಾಧನೆ ಮಾಡಬೇಕು, ಯಾವೆಲ್ಲ ಸಮಸ್ಯೆಗಳಿಗೆ ಯಾವ್ಯಾವ ದೀಪಾರಾಧನೆ ಮಾಡಬೇಕು, ಇದೆಲ್ಲನೂ ಕೂಡ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಗುರುವಾರದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಅಂದರೆ ಅದು ಶುಕ್ರವಾರದ ಲೆಕ್ಕನೇ ಬರುತ್ತೆ ಅಲ್ವಾ. ಹಾಗಾಗಿ ಈ ಅಷ್ಟಮಿ ತಿಥಿ ಮಧ್ಯರಾತ್ರಿ ಪ್ರಾರಂಭ ಆಗಿ ಮತ್ತೆ ಮಧ್ಯರಾತ್ರಿಗೇನೆ ಮುಕ್ತಾಯ ಆಗ್ತಾ ಇದೆ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ. ಅದರಲ್ಲೂ ಅಷ್ಟಮಿ ತಿಥಿ ಜೊತೆಗೆ ಒಳ್ಳೆ ಶುಭಯೋಗ ಅಂದರೆ ಅರ್ಶನ ಯೋಗ ಇರುತ್ತೆ. ಇಂತಹ ಶುಭ ದಿನದಲ್ಲಿ ಮಾಡುವಂಥ ಪೂಜೆ ಒಳ್ಳೆ ಫಲಗಳನ್ನು ನಮಗೆ ತಂದುಕೊಡುತ್ತೆ. ಅದಕ್ಕೋಸ್ಕರ ಅಷ್ಟಮಿ ಪೂಜೆ ಯಾರಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ದಿನದಿಂದ ಶುರು ಮಾಡ್ಕೋಬೋದು. ತುಂಬಾ ಸರಳವಾದಂತಹ ವಿಧಾನ, ತುಂಬಾ ಸುಲಭವಾಗಿ ಮಾಡುವಂಥದ್ದು ಪೂಜೆ. ಅಲ್ಲದೆ ಈ ದಿನ ವಿಶೇಷವಾದ ದೀಪಾರಾಧನೆಯನ್ನು ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ.
ಇನ್ನು ತುಂಬ ಜನ ಕೋರ್ಟ್ ಕೇಸ್ ಬಗ್ಗೆ ಕೇಳ್ತಾ ಇದ್ರಿ, ಇದಕ್ಕೇನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ. ಅದಕ್ಕೆ ಇವಾಗ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕಾಲಾಷ್ಟಮಿ ಅಥವಾ ದುರ್ಗಾಷ್ಟಮಿ ಈ ದಿನ ಎಂಟು ಮಣ್ಣಿನ ದೀಪದಲ್ಲಿ ಕಾಳು ಮೆಣಸು ಅಂದರೆ ಕಪ್ಪು ಮೆಣಸನ್ನು ಕೆಂಪು ಬಟ್ಟೆನಲ್ಲಿ ಕಟ್ಬಿಟ್ಟು ಅದಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿಬಿಟ್ಟು ದೀಪ ಹಚ್ಚಿ ಆರತಿ ಮಾಡಬೇಕು. ಕಾಲಭೈರವೇಶ್ವರರಿಗೆ ಅಥವಾ ದುರ್ಗಾದೇವಿ ದೇವಸ್ಥಾನದಲ್ಲೂ ಕೂಡ ಮಾಡ್ಬೋದು. ಈ ರೀತಿ ಕಾಳು ಮೆಣಸನ್ನು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಸಣ್ಣ ಸಣ್ಣ ಗಂಟುಗಳ ಥರ ಕಟ್ಬಿಟ್ಟು ಅದನ್ನು ಎಂಟು ಮಣ್ಣಿನ ದೀಪದಲ್ಲಿ ಇಟ್ಬಿಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ದೀಪ ಹಚ್ಚಿ ಆರತಿನ ಮಾಡಬೇಕು. ಇದರಿಂದ ಕೋರ್ಟ್ ಕೇಸ್ನ ಸಮಸ್ಯೆಗಳು ಬೇಗನೆ ನಿವಾರಣೆ ಆಗುತ್ತೆ. ಅಲ್ಲದೆ ನೀವು ಕೋರ್ಟ್ಗಳಿಗೆ ಹೋಗುವಾಗ ಬಿಲ್ಪತ್ರೆ ಮತ್ತು ಗೋಮತಿ ಚಕ್ರ ಇದನ್ನು ನೀವು ಪರ್ಸ್ನಲ್ಲಿ ಅಥವಾ ಜೇಬ್ನಲ್ಲಿ ತಗೊಂಡು ಅಥವಾ ಅದನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗಬೇಕು. ಈ ಸಮಸ್ಯೆ ಬೇಗ ಬಗೆಹರಿಯುತ್ತೆ. ಈ ಮಾಹಿತಿನ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟಮಿ ಪೂಜೆ ಬಗ್ಗೆ ಡೀಟೇಲ್ ಆಗಿ ತಿಳಿಸಿದ್ದೀನಿ. ಅಂದರೆ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ಸಮಸ್ಯೆಗೆ ಯಾವ್ಯಾವ ಥರ ದೀಪ ಹಚ್ಚಬೇಕು ಅನ್ನೋದರ ಡೀಟೇಲ್ ವಿಡಿಯೋನ ಶೇರ್ ಮಾಡಿದ್ದೀನಿ. ನಮಗೆ ಸಮಸ್ಯೆಗಳು ಹೇಗಿರುತ್ತೆ, ಹೀಗೇ ಇರುತ್ತೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಎಷ್ಟೋ ವರ್ಷಗಳಿಂದ ಕೇಸ್ಗಳು ನಡೀತಾ ಇರುತ್ತೆ. ಇದೆಲ್ಲ ಏನೂ ಗೊತ್ತಿಲ್ಲದೆ ಪರಿಹಾರಗಳನ್ನು ಹೇಳೋದು ತುಂಬಾ ಕಷ್ಟ. ಹಾಗಾಗಿ ಒಂದು ಏನೇ ಆದ್ರೂ ಅಡೆ ತಡೆಗಳು ಇದ್ದರೆ, ತುಂಬ ವರ್ಷದಿಂದ ಕೋರ್ಟ್ ಕೇಸ್ಗೆ ತಿರುಗ್ತಾ ಇದ್ದರೆ, ಸಮಸ್ಯೆ ಇದ್ದರೆ ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಈ ಒಂದು ವಿಷಯ ಕೂಡ ನಾನು ಅಲ್ಲಿ ದೀಪಾರಾಧನೆ ಮಾಡುವಾಗ, ಅಂದರೆ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡುವಾಗ ನಾನು ತಿಳ್ಕೊಂಡಿರೋವಂಥದ್ದು. ಏನೂ ತಿಳಿದೆ ಈ ಥರ ಪರಿಹಾರಗಳನ್ನು ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ದುರ್ಗಾಷ್ಟಮಿ ಇರುತ್ತೆ. ಅಮಾವಾಸ್ಯೆ ಆದಮೇಲೆ ಬರುವಂಥ ಈ ಅಷ್ಟಮಿನ ದುರ್ಗಾಷ್ಟಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿನ ಕಾಲಾಷ್ಟಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಕಾಲಾಷ್ಟಮಿಯಲ್ಲಿ ಕಾಲಭೈರವೇಶ್ವರರಿಗೆ ಆರಾಧನೆ ಮಾಡ್ತೀವಿ. ದುರ್ಗಾಷ್ಟಮಿಯಲ್ಲಿ ದುರ್ಗಾದೇವಿ ಮತ್ತು ಕಾಲಭೈರವೇಶ್ವರರಿಗೂ ಕೂಡ ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ನೀವು ಇರುವಂಥ ಜಾಗದಲ್ಲಿ ನಿಮ್ಮ ಮನೆ ಹತ್ತಿರದಲ್ಲಿ ಕಾಲಭೈರವೇಶ್ವರರ ಅಥವಾ ಶಿವನ ದೇವಸ್ಥಾನ ಅಥವಾ ದುರ್ಗಾದೇವಿಯ ದೇವಸ್ಥಾನ ಯಾವುದೇ ಇದ್ರೂ ಕೂಡ ನೀವು ಈ ದಿನ ದೀಪಾರಾಧನೆಗಳನ್ನು ಮಾಡ್ಬೋದು. ಆ ದೀಪಾರಾಧನೆ ಯಾವುದು ಅಂತ ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಅಥವಾ ಬೂದ್ಗುಂಬಳಕಾಯಿ ದೀಪಾರಾಧನೆ ಮಾಡ್ಕೋಬೋದು. ಈ ಎರಡೂ ದೀಪಾರಾಧನೆಗಳು ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇದ್ದರೆ ಅಥವಾ ನೀವು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಕೆಲಸದಲ್ಲಿ ಅಡೆತಡೆಗಳು ಬರ್ತಾ ಇದ್ದರೆ, ನಿಮ್ಮ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತೋಗಿದ್ರೆ, ನಮಗೆ ತುಂಬಾ ದೃಷ್ಟಿದೋಷ ಆಗ್ತಾ ಇದೆ, ತುಂಬಾ ಆರೋಗ್ಯ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ, ವಿಪರೀತ ಸಾಲದ ಸಮಸ್ಯೆ, ವಾಮಾಚಾರ ಈ ಥರದ್ದೆಲ್ಲ ಆಗಿರ್ಬೋದು ಅಂತ ಅನ್ನಿಸ್ತಾ ಇದ್ದರೆ ಈ ಥರದ ಎಲ್ಲ ಸಮಸ್ಯೆಗೆ ನಿವಾರಣೆಗೆ ಬೂದ್ಗುಂಬಳಕಾಯಿ ದೀಪಾರಾಧನೆ ಅಥವಾ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು. ನಾವು ಎರಡೂ ದೀಪಾರಾಧನೆ ಮಾಡ್ಕೋಬೋದಾ ಅಂತ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಇನ್ನು ಮನೆಯಲ್ಲಿ ಈ ದೀಪನ ಹಚ್ತೀರಾ ಅಂತ ಅಂದರೆ ಮನೆಯಿಂದ ಹೊರಭಾಗದಲ್ಲಿ ಕುಂಬಳಕಾಯಿ ದೀಪನ ಹಚ್ಚಬೇಕು.
ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಈ ದೀಪಾರಾಧನೆ ಮಾಡೋರು ರಾಹುಗಾಲದಲ್ಲಿ ಮಾಡ್ಕೋಬೋದು. ಈ ದಿನ ರಾಹುಗಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಸಮಯದಲ್ಲಿ ನೀವು ಈ ದೀಪಾರಾಧನೆಗಳನ್ನು ಮಾಡ್ಕೋಬೋದು. ರಾಹುಗಾಲದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲಿ ಪೂಜೆ ಮಾಡೋ ಅಂಥವ್ರು ಅಥವಾ ಪೂಜೆ ಮಾಡೋ ಅಂಥವ್ರು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಯಥಾಶಕ್ತಿ ಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ದುರ್ಗಾಷ್ಟಮಿ ಆಗಿರೋದ್ರಿಂದ ಪೂಜೆಗೆ ಕೆಂಪು ಹೂಗಳು ಮತ್ತು ನೈವೇದ್ಯಕ್ಕೆ ಬೆಲ್ಲದನ್ನ ಅಂದರೆ ಸಿಹಿ ಪೊಂಗಲ್ ಅಥವಾ ಮೊಸರನ್ನ, ಈ ಎರಡರಲ್ಲಿ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡ್ಬೋದು. ಕೆಲವರೆಲ್ಲ ಮೊಸರನ್ನಕ್ಕೆ ಉಪ್ಪಾಕಿ ಮಾಡಬೇಕಾ ಅಥವಾ ಉಪ್ಪು ಹಾಕದೆ ಮಾಡಬೇಕಾ ಅಂತ ಕೇಳ್ತಾರೆ. ದಯವಿಟ್ಟು ಉಪ್ಪು ಹಾಕ್ಬಿಟ್ಟು ರುಚಿ ರುಚಿಯಾಗಿ ಮಾಡಿ ನೈವೇದ್ಯವನ್ನು ಮಾಡಿ ಬಡಿಸ್ಬೇಕು. ಉಪವಾಸ ಮಾಡಬೇಕಾ ಅಂತ ಅಂದರೆ ಆ ಥರ ಏನೂ ಇಲ್ಲ. ಮನೆಯಲ್ಲಿ ಅಷ್ಟಮಿ ಪೂಜೆ ಮಾಡಿ ದೀಪಾರಾಧನೆ ಮಾಡಬೇಕು ಅಂತ ಅನ್ನೋರು ತೆಂಗಿನಕಾಯಿ ದೀಪಾರಾಧನೆ ಅಥವಾ ಬೆಲ್ಲದ ದೀಪನ ಹಚ್ಬೋದು. ಪ್ರತಿ ಅಷ್ಟಮಿಗೂ ಕೂಡ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಕೋಬೋದು. ಇನ್ನು ತೆಂಗಿನಕಾಯಿ ದೀಪಾರಾಧನೆ ಮಾಡೋ ಅಂಥವ್ರು ನಿಮ್ಮ ಯಾವುದೇ ಕೆಲಸಗಳು ತುಂಬಾ ನಿಧಾನ ಆಗ್ತಾ ಇದೆ ಅಂತ ಅಂದರೆ ಅಥವಾ ಶುರುನೇ ಆಗ್ತಾ ಇಲ್ಲ, ಅರ್ಧಕ್ಕೆ ನಿಂತೋಗಿದೆ ಅಂತ ಅನ್ನೋರು ಯಾವುದೇ ಕೆಲಸ ಆಗಿರ್ಬೋದು ಅಂಥವ್ರು ತೆಂಗಿನಕಾಯಿ ದೀಪನ ಹಚ್ಬೋದು. ಇದರಿಂದ ನಿಮ್ಮ ಕೆಲಸ ಆಗುತ್ತೆ. ಅಥವಾ ದೇವಸ್ಥಾನದಲ್ಲೂ ಮಾಡ್ಬೋದು, ತುಂಬಾ ಶ್ರೇಷ್ಠವಾದದ್ದು. ಯಾವ ರೀತಿ ದೀಪ ಹಚ್ಚಬೇಕು ಅಂತ ದೇವಸ್ಥಾನದಲ್ಲಿ ಹೇಳ್ಕೊಡ್ತಾರೆ, ನೀವು ಕೇಳಿಕೊಂಡು ತಿಳ್ಕೊಂಡು ನೀವು ಈ ದಿನದಿಂದ ಶುರು ಮಾಡ್ಕೋಬೋದು. ನೀವು ಕುಂಬಳಕಾಯಿ ದೀಪನ ಮನೆಯಲ್ಲಿ ಹಚ್ಚೋ ಅಂಥವ್ರು ನಿಮ್ಮ ಮನೆಯ ಹೊರಭಾಗದಲ್ಲಿ ಕುಂಬಳಕಾಯಿ ಹೊರಗಡೆ ನೀವು ಮನೆಗೆ ಆರತಿನ ಮಾಡಿಬಿಟ್ಟು ಹೊಸ್ಲತ್ತಿರ ಆ ಕಡೆ ಈ ಕಡೆ ದೀಪನ ಹಚ್ಬೋದು. ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಹಾಕ್ಕೊಂಡು ಬೂದ್ಗುಂಬಳಕಾಯಿನ ಹೊರಗಡೆನೆ ಕೂತ್ಕೊಂಡು ಅದನ್ನು ತೊಳೆದ್ಬಿಟ್ಟು ಕಟ್ ಮಾಡಿ ಒಳಗಡೆ ಇರುವಂಥ ತಿರುಳನ್ನು ತೆಗಿಬೇಕು. ಆಮೇಲೆ ಅದಕ್ಕೆ ಚೆನ್ನಾಗಿ ಅರಿಶಿನ ಹಚ್ಚಬೇಕು. ಆಮೇಲೆ ಒಂದು ಹೋಳಿಗೆ ಎಂಟು ಬೊಟ್ಟನ್ನು ಇಡಬೇಕು, ಅಂದರೆ ಕುಂಕುಮದಿಂದ ಎಂಟು ಬೊಟ್ಟನ್ನು ಇಡಬೇಕು. ಒಂದು ಹೋಳಿಗೆ ಎಂಟು ಬೊಟ್ಟು, ಇನ್ನೊಂದು ಹೋಳಿಗೆ ಎಂಟು ಬೊಟ್ಟನ್ನು ಇಡಬೇಕು. ಆಮೇಲೆ ಅದಕ್ಕೆ ಎಳ್ಳೆಣ್ಣೆ ಹಾಕಬೇಕು. ಎಳ್ಳೆಣ್ಣೆ ಹಾಕಿದ್ದಾದಮೇಲೆ ಕೆಂಪು ಬತ್ತಿ, ಇದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ, ಬರೀ ಇಪ್ಪತ್ತು ರೂಪಾಯಿ ಅಷ್ಟೇ. ಅದನ್ನು ತೊಗೊಂಡ್ಬಿಟ್ಟು ನೀವು ಇಪ್ಪತ್ತೆರಡು ಎಳೆ ದಾರವನ್ನು ಮಾಡ್ಕೋಬೇಕು. ಆ ಇಪ್ಪತ್ತೆರಡು ಎಳೆ ದಾರವನ್ನು ಕುಂಬಳಕಾಯಿ ಒಳಗಡೆ ನೀವು ಆ ಎಣ್ಣೆಯಲ್ಲಿ ಹಾಕಬೇಕು. ಈ ಥರ ಎರಡೂ ದೀಪಕ್ಕೂ ನೀವು ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಒಂದು ದೀಪಕ್ಕೆ ಇಪ್ಪತ್ತೆರಡು ಎಳೆ ಕೆಂಪು ದಾರವನ್ನು ಇಡಬೇಕು. ಅದೇ ಥರನೇ ಇನ್ನೊಂದು ದೀಪಕ್ಕೂ ಕೂಡ ಅಷ್ಟೇ ಇಪ್ಪತ್ತೆರಡು ಎಳೆ ದಾರದ ಅಂದರೆ ಕೆಂಪು ದಾರವನ್ನು ಇಡಬೇಕು. ನಾನು ನಿಮಗೆ ಯಾಕೆ ಈ ರೀತಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ ಅಂತಂದರೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂತ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಆಮೇಲೆ ಹೊಸ್ಲು ಕೆಳಗಡೆ ಈ ದೀಪನ ಇಟ್ಟು ಆ ಬತ್ತಿಯ ತುದಿಗೆ ಸ್ವಲ್ಪ ಕರ್ಪೂರದ ಪುಡಿನ ಹಾಕಿ ಕುಂಬಳಕಾಯಿನ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಕೆಂಪು ಹೂವು, ಬಿಲ್ಪತ್ರೆ, ಸಾವಂತಿಗೆ ಹೂವು ಈ ಥರ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಂಬಿಟ್ಟು ಆಮೇಲೆ ಊದ್ಗಡ್ಡಿಯಿಂದ ಆ ದೀಪವನ್ನು ಹಚ್ಕೋಬೇಕು. ಇನ್ನು ನಾವು ದೇವಸ್ಥಾನದಲ್ಲೇ ಹಚ್ತೀವಿ ಅಂತ ಅಂದರೆ ಅದು ಕೂಡ ಒಳ್ಳೆಯದೇ. ಮನೇಲಿ ಮಾಡಿದ್ರೂ ಒಳ್ಳೆ ಫಲನೇ ಸಿಗುತ್ತೆ, ಹಾಗೆ ನೀವು ದೇವಸ್ಥಾನದಲ್ಲಿ ಮಾಡಿದ್ರೂ ಕೂಡ ಒಳ್ಳೆ ಫಲನೇ ಸಿಗುತ್ತೆ.
ಇದ್ರ ಜೊತೆಗೆ ಅರಿಶಿನ ಕೊಂಬಿನ ಮಾಲೆ ಪ್ರತಿ ಅಷ್ಟಮಿಗೂ ಕೂಡ ನೀವು ಯಾವುದೇ ದೇವಸ್ಥಾನಕ್ಕಾದರೂ ಅರ್ಪಿಸ್ಬೋದು. ಕಾಲಭೈರವೇಶ್ವರ ಶಿವನ ದೇವಸ್ಥಾನ ಅಥವಾ ಈ ರೀತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ತೊಗೊಂಡೋಗಿ ಕೊಡ್ಬೋದು ಒಂಬತ್ತರ ಸಂಖ್ಯೆಯಲ್ಲಿ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ನೀವು ಪ್ರತಿನಿತ್ಯ ಯಾವ ರೀತಿ ಸಿದ್ಧತೆ ಮಾಡ್ಕೊತೀರೋ ಅದೇ ರೀತಿಯೇ ಮಾಡ್ಕೊಳ್ಳಿ. ಪೂಜೆಗೆ ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಹಾಗೆ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ಅಥವಾ ಮೊಸರನ್ನ ಈ ರೀತಿ ನೀವು ನೈವೇದ್ಯವನ್ನು ಮಾಡ್ಕೋಬೋದು. ಮನೆಯಲ್ಲಿ ಪೂಜೆ ಮಾಡೋ ಅಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದ ತನಕ ಇರುತ್ತೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಅಥವಾ ಮಧ್ಯಾಹ್ನ ರಾಹುಗಾಲದಲ್ಲಿ ಕೂಡ ಈ ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ತನಕ ಇರುತ್ತೆ. ಈ ಸಮಯದಲ್ಲಿ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಅಂದರೆ ನೀವು ಬೆಳಗಿನ ಪೂಜೆ ಮಾಡಿ ಈ ಸಮಯದಲ್ಲಿ ದೀಪಾರಾಧನೆ ಮಾಡ್ಕೋಬೋದು. ಅಥವಾ ಅಮೃತಗಳಿಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಗಂಟೆ ಮೂವತ್ತು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ದೀಪನ ಹಚ್ಕೋಬೋದು, ಏನೂ ತೊಂದರೆ ಇಲ್ಲ. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ದೀಪಾರಾಧನೆ ಬೇಕಾದರೆ ಈ ಟೈಮ್ನಲ್ಲಿ ಮಾಡ್ಕೋಬೋದು. ಅಥವಾ ಈ ಸಮಯದಲ್ಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ತನಕ ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬೋದು. ಪೂಜಾ ಸಿದ್ಧತೆನ ಮಾಡ್ಕೊಂಡಿದ್ದಾದಮೇಲೆ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೋಬೇಕು. ಕಾಮಾಕ್ಷಿ ದೀಪನ ಹಚ್ಚೋ ಅಂಥವ್ರು ತುಂಬಾ ಶ್ರೇಷ್ಠ, ಒಳ್ಳೆಯದು ಕೂಡ. ಈ ದಿನ ದೀಪ ಹಚ್ಚಿ ಆ ಕಾಮಾಕ್ಷಿ ದೀಪವನ್ನೇ ನೀವು ಸಾಕ್ಷಾತ್ ದುರ್ಗಾದೇವಿ ಅಂತ ಹೇಳಿ ನೀವು ಪೂಜೆನ ಮಾಡ್ಕೋಬೋದು. ಕಾಮಾಕ್ಷಿ ದೀಪದ ಮುಂದೆ ಇನ್ನೆರಡು ತುಪ್ಪದ ದೀಪನ ಹಚ್ಚಿ ನೈವೇದ್ಯನೂ ಕೂಡ ನೀವು ಅಲ್ಲೇ ಇಡ್ಬೋದು. ಅಥವಾ ನೀವು ಮನೆಯಲ್ಲಿ ದುರ್ಗಾದೇವಿ ಶಿವ ಪಾರ್ವತಿ ಫೋಟೋ ಇದ್ದರೆ ಆ ಫೋಟೋ ಮುಂದೆ ಕೂಡ ನೀವು ಈ ದೀಪವನ್ನು ಹಚ್ಬೋದು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಗಣಪತಿಯನ್ನು ಸ್ಮರಣೆ ಮಾಡ್ಕೊಳ್ತಾ, ಶಿವ ಪಾರ್ವತಿಯರನ್ನು ಸ್ಮರಣೆ ಮಾಡ್ತಾ, ಆ ಆದಿಶಕ್ತಿಯನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ದುರ್ಗಾಷ್ಟಮಿ ದಿನ ಅಷ್ಟಮಿ ಪೂಜೆನ ಮಾಡ್ತಾಯಿದ್ದೀನಿ. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಂಡು ಆ ಸಮಸ್ಯೆಯ ನಿವಾರಣೆಗೆ ಯಾವ ದೀಪಾರಾಧನೆ ಮಾಡ್ತೀರಾ ಅದನ್ನು ಕೂಡ ಹೇಳ್ಕೊಳ್ಳಿ. ಈ ದೀಪಾರಾಧನೆ ಮಾಡ್ತಾಯಿದ್ದೀನಿ, ನನ್ನಿಂದ ಈ ಸೇವೆನ ಸ್ವೀಕರಿಸಮ್ಮ ಅಂತ ಕೇಳಿಕೊಂಡು ಹೂವು ಅಕ್ಷತೆಯನ್ನು ಫೋಟೋ ಮುಂದೆ ಹಾಕಬೇಕು. ಅನಂತರ ಶುಕ್ರವಾರ ಆಗಿರೋದ್ರಿಂದ ಅದರಲ್ಲೂ ಅಷ್ಟಮಿ ತಿಥಿ ನಿಮಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅಂತ ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಷ್ಟಮಿ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಬೆಳಗ್ಗೆ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ. ಅಥವಾ ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು. ದುರ್ಗಾ ಸ್ತೋತ್ರಗಳು, ದುರ್ಗಾ ಅಷ್ಟೋತ್ತರ ಇದೆಲ್ಲ ಹೇಳ್ಕೋಬೇಕು. ಅಲ್ಲದೆ ಇದು ಯಾವುದು ನಮಗೆ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ದುರ್ಗಾ ಅಷ್ಟಕಮ್ಮನ ಹೇಳ್ಕೋಬೇಕು. ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ, ನೋಡಿಕೊಂಡು ಹೇಳ್ಕೋಬೋದು. ತುಂಬಾ ಈಸಿಯಾಗಿ ಹೇಳ್ಕೋಬೋದು.
ಮತ್ತು ಕಾಲಭೈರವ ಅಷ್ಟಕಮನ ಹೇಳ್ಕೊಳ್ಳಿ. ಇದೆರಡನ್ನೂ ಕೂಡ ಹೇಳ್ಕೋಬೇಕು. ಹೇಳೋದಕ್ಕೆ ಬರಲ್ಲ ಅನ್ನೋರು ನೀವು ಮೊಬೈಲ್ನಲ್ಲಿ ಪ್ಲೇ ಮಾಡಿ ಕೂಡ ಕೇಳ್ಬೋದು. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಮನಸ್ಸಿನಲ್ಲಿ ದೇವಿಯನ್ನು ಧ್ಯಾನ ಮಾಡ್ತಾ ಕಾಲಭೈರವೇಶ್ವರನನ್ನು ಧ್ಯಾನ ಮಾಡ್ತಾ ಕೇಳ್ಕೋಬೇಕು. ಆ ನಂತರ ನಿಮ್ಮ ಕೈಯಲ್ಲಿರುವಂಥ ಅಕ್ಷತೆಯನ್ನು ಫೋಟೋ ಮುಂದೆ ಹಾಕ್ಬೋದು. ಫೋಟೋ ಅಂದರೆ ಶಿವ ಪಾರ್ವತಿ, ಅಥವಾ ಕೆಲವರು ಚಾಮುಂಡೇಶ್ವರಿ ಫೋಟೋನ ಇಟ್ಕೊಂಡಿರ್ತಾರೆ, ಅಥವಾ ಲಲಿತಾದೇವಿ ಫೋಟೋಗಳು, ಇದನ್ನೆಲ್ಲ ಇಟ್ಕೊಂಡಿದ್ರೆ ಆ ಫೋಟೋ ಮುಂದೆ ಹಾಕೋಬೋದು. ಅಥವಾ ಫೋಟೋಗಳು ಇಲ್ಲ ಅನ್ನೋರು ಕಾಮಾಕ್ಷಿ ದೀಪ ಅಥವಾ ನೀವು ಹಚ್ಚಿರುವಂಥ ತುಪ್ಪದ ದೀಪ ಇದ್ರ ಮುಂದೆ ಕೂಡ ನೀವು ಹಾಕೋಬೋದು. ಮಂತ್ರ ಸ್ತೋತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸ್ಬೇಕು. ಆಮೇಲೆ ನೀವು ಯಾವ ದೀಪಾರಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಗಣೇಶನನ್ನು ಸ್ಮರಣೆ ಮಾಡ್ತಾ ಆ ದೀಪನ ಹಚ್ಚಬೇಕು. ಆ ನಂತರ ಮೊದಲು ಗಣಪತಿಗೆ ಆರತಿನ ಮಾಡಿ, ಆ ನಂತರ ನೀವು ಮನೆಯಲ್ಲಿ ಎಲ್ಲ ದೇವ್ರಿಗೂ ಕಳಶಕ್ಕೆ ದೀಪಗಳಿಗೆ ಆರತಿನ ಮಾಡಿ. ಮನೆ ಹೊರಗಡೆ ನೀವು ಮೇನ್ ಡೋರ್ಗೆ, ತುಳಸಿ ಗಿಡಕ್ಕೆ ಎಲ್ಲದಕ್ಕೂ ಆರತಿನ ಮಾಡಿ ಮತ್ತೆ ಒಳಗಡೆ ನೀವು ಇಟ್ಕೋಬೋದು. ಬೆಲ್ಲದ ದೀಪ ಅಥವಾ ತೆಂಗಿನಕಾಯಿ ದೀಪನ ಹಚ್ಚೋ ಅಂಥವ್ರು. ಇನ್ನು ನೀವು ಬೂದ್ಗುಂಬಳಕಾಯಿ ದೀಪ ಹಚ್ತೀರಾ ಅಂತ ಅಂದರೆ ಮನೆ ಹೊರಗಡೆ ಮನೆ ಹೊರಗಡೆ ನೀವು ದೀಪನ ರೆಡಿ ಮಾಡಿಟ್ಕೊಂಡು ಆಮೇಲೆ ನೀವು ಪೂಜೆಗೆ ಕೂತ್ಕೋಬೇಕಾಗುತ್ತೆ. ನಿಮ್ಮ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಅರ್ಪಣೆ ಮಾಡಿದಾದಮೇಲೆ ಆ ದೀಪನ ಹಚ್ಚಿ ಹೊರಗಡೆನೆ ಆರತಿನ ಮಾಡಿ ಹೊಸ್ಲಿನ ಹೊರಗಡೆ ಆ ದೀಪನ ಇಡಬೇಕು. ಮತ್ತು ತೆಂಗಿನಕಾಯಿ ದೀಪ ಮತ್ತು ಬೂದುಗುಂಬಳಕಾಯಿ ದೀಪನ ಹಚ್ಚೋ ಅಂಥವ್ರು ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಆ ದೀಪಗಳನ್ನು ಹೊರಗಡೆ ಹಾಕಬೇಕು. ಯಾರೂ ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು. ಆಮೇಲೆ ಬಂದು ಕೈಕಾಲು ತೊಳ್ಕೊಂಡು ಆಮೇಲೆ ದೇವ್ರ ದೀಪ ಹಚ್ಚಬೇಕು. ಅಂದರೆ ಶನಿವಾರ ಬೆಳಗ್ಗೆ ಈ ರೀತಿ ಮಾಡ್ಕೋಬೇಕು. ನಾವು ದೇವಸ್ಥಾನದಲ್ಲಿ ದೀಪ ಹಚ್ಚಿದ್ರೆ ಈ ರೀತಿ ಸಮಸ್ಯೆಗಳು ಏನೂ ಬರೋದಿಲ್ಲ. ನಾವು ದೀಪನ ಹಚ್ಬಿಟ್ಟು ಆರತಿ ಮಾಡಿ ದೀಪನ ಅಲ್ಲೇ ಇಟ್ಟು ಬರ್ತೀವಿ, ಅವರು ಅದನ್ನು ವಿಸರ್ಜನೆ ಮಾಡ್ಕೊಳ್ತಾರೆ. ಬೆಲ್ಲದ ದೀಪ ಹಚ್ಚೋ ಅಂಥವ್ರು ಅಕ್ಕಿನ ನೀರಿನಲ್ಲಿ ನೆನೆಸಿಟ್ಟು ಆಮೇಲೆ ಅಕ್ಕಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಹಸುಗೆ ತಿನ್ನಿಸ್ಬೋದು. ಹಸು ಇಲ್ಲ ಅಂತ ಅಂದರೆ ಪೊಂಗಲ್ ಮಾಡಿ ನೀವೇ ತಿನ್ಬೋದು. ಈ ಥರ ದೀಪಗಳನ್ನು ವಿಸರ್ಜನೆ ಮಾಡಬೇಕು. ಇಷ್ಟು ಕೂಡ ಅಷ್ಟಮಿ ಪೂಜೆ ವಿಧಾನ. ದೀಪಾರಾಧನೆಗೆ ಮಹತ್ವ ಜಾಸ್ತಿ. ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿ ನೋಡಿ. ಎಲ್ಲ ಸಮಸ್ಯೆಗೂ ಕೂಡ ತುಂಬ ಬೇಗನೆ ಕಡಿಮೆ ಆಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.